ನನ್ನ ಆತ್ಮೀಯ ಪತ್ರಿಕಾ ಮಾಧ್ಯಮಗಳೇ, ಮಹೇಶಣ್ಣ ಇರ್ಬೋದು, ಸತೀಶ್ ಇರ್ಬೋದು, ನಟರಾಜ್ ಇರ್ಬೋದು, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನನ್ನ ಅಭಿಮಾನಿ ಬಂಧುಗಳೇ, ಕಳೆದ 8-9 ವರ್ಷಗಳಿಂದ ತಾಲೂಕು ಅಂಜುಮನ ಕಮಿಟಿ ಸ್ಥಾಪನೆ ಆಗಿತ್ತು. ಆ ಸ್ಥಾಪನೆ ಆಗಿ ಅದರ ಅವಧಿ 3 ವರ್ಷ ಆಯಿತು. ಆ ಅವಧಿ 3 ವರ್ಷ ಹೋಗಿ ಕಳೆದ 8-9 ವರ್ಷ ಆಗಿದೆ. ಅದಕ್ಕಾಗಿ ಹೊಸ ಕಮಿಟಿಯನ್ನು ರಚನೆ ಮಾಡಿ ತಾಲೂಕಿನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು, ಬಹಳ ಸಮಸ್ಯೆಗಳು ಇದಾವೆ. ಆ ಕಮಿಟಿಯನ್ನ ಸ್ವಲ್ಪ ದಿವಸ ಅದು ಒಂದು ವಿರಾಮ ತಗೊಂಡಿತ್ತು. ಅದರಿಂದ ಇದೊಂದು ಹೊಸ ಕಮಿಟಿ ಮಾಡಬೇಕು. ಕೆಲವು ನಮ್ಮ ಸಮಾಜದವರು ಮತ್ತು ಮಹಿಳೆಯರು ಮತ್ತು ಪುರುಷರು ಕೆಲವು ಕೆಟ್ಟ ದಾರಿಯಲ್ಲಿ ಹೋಗ್ತಾರೆ. ಅದಕ್ಕೆ ಒಂದು ಒಳ್ಳೆ ಕಮಿಟಿ ಇಲ್ಲ. ತಾಲೂಕು ಅಂಜುಮನ್ ಕಮಿಟಿಯನ್ನ ಸ್ಥಾಪನೆ ಮಾಡಿ ದಾರಿ ತಪ್ಪು ಹೋಗಿರ್ತಕ್ಕಂಥ ಯುವಕರಿಗೆ ಸರಿಯಾದ ಒಂದು ದಾರಿಯನ್ನು ತೊಂಬರ್ಬೇಕನ್ನೋದನ್ನ ಈ ಒಂದು ಮೊನ್ನೆ ಪ್ರವಾಸಿ ಮಂದಿರದಲ್ಲಿ ಒಂದು ಮೀಟಿಂಗ್ ಅನ್ನು ಮಾಡಿದ್ವಿ. ಆ ಮೀಟಿಂಗ್ ಮಾಡಿ ಆತಲ್ಲ, ಶನಿವಾರ ಅವನ ಪತ್ರಿಕಾ ಉದ್ಯಮ ಮಾಡೋಣ ಅಂತ ಹೇಳಿದ್ವಿ. ಆದ್ರೂ ಇಲ್ಲ, ಇವತ್ತೇ ಗುರುವಾರ ಒಳ್ಳೆ ದಿವಸ ಮಾಡೋಣ ಅಂತ ಹೇಳಿ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಜಮೀವುಲ್ಲಾ ಮತ್ತು ಫಾಜಿಲ್ ಸಾಹೇಬರು, ಸರ್ದಾರ್ ಸಾಹೇಬರು, ಆಮೇಲೆ ತಮೀರ್ ಅವರು ಮತ್ತು ಗೌಸ್ಪೀರ್ ಅವರು ಇಲ್ಲ ನಾಳೆನೆ ಮಾಡೋಣ ಅಂತ ಹೇಳಿದ್ರು. ಅದಕ್ಕಾಗಿ ಇವತ್ತನ್ನು ಮಾಡಿದ್ದೀವಿ ನಾವು. ಈ ಒಂದು ಕಮಿಟಿಯನ್ನ ರಚನೆ ಮಾಡಿ ಹಿಂದೆ ಇರ್ತಕ್ಕಂಥ ನಮ್ಮ ಬುಳ್ಸಾರೆ ಬಾಬು ಅಮ್ಜದ್
ಅಹಮದ್ ಜಾನ್, ಅಹಮದ್ ಜಾನ್.
ಅಂತ ಅವರ ಹೆಸರು.
ಅಹಮದ್ ಜಾನ್.
ಉರ್ಫು ಅಹಮದ್ ಜಾನ್ ಉರ್ಫು ಬಾಬು ಅವರು ಅಧ್ಯಕ್ಷರಾಗಿದ್ರು. ಉಪಾಧ್ಯಕ್ಷರು 3-4 ಜನ ಆಗಿದ್ದು, ಖಜಾಂಚಿ ನಮ್ಮ ಜಮೀಲ್ ಆಗಿದ್ದು, ಕಾರ್ಯಾಧ್ಯಕ್ಷ ನಾನಾಗಿದ್ದೆ. ಈ ಒಂದು ಕಮಿಟಿಯನ್ನ ಮರುಸ್ಥಾಪನೆ ಮಾಡಿ ಕೆಲವು ಏನಾಗಿದೆ ಅಂತ ಹೇಳಿದ್ರೆ, ಕಮಿಟಿಗಳಲ್ಲಿ ಏನಪ್ಪ ಚಟುವಟಿಕೆನೇ ಇಲ್ಲ. ಕಮಿಟಿಯಲ್ಲಿ ಬಹಳ ಜನ ಆಯ್ತಲ್ಲ, ಬೇಸರ ಆಗ್ಬಿಟ್ಟಿದೆ ಅಂತ ಅದಕ್ಕೆ ಈ ಡಿಸಾಲ್ವ್ ಅನ್ನು ಮಾಡಿ ಮುಂದೆ ಒಂದು ಡೇಟ್ ಅನ್ನು ಕೊಟ್ಟು ಹೊಸ ರಚನೆ ಮಾಡ್ಬೇಕಂತ ಹೇಳಿ ಉದ್ದೇಶದಿಂದ ಇವತ್ತಿನ ದಿವಸ ನಿಮ್ ಮುಂದೆ ಬಂದಿದ್ದೀವಿ. ಅದನ್ನ ಒಂದು ಡೇಟ್ ಫಿಕ್ಸ್ ಮಾಡಿ ಎಲ್ಲಾ ತಾಲೂಕಿನಲ್ಲಿ ಇರ್ತಕ್ಕಂಥ ಮಸೂದಿಯ ಮುತುವಲ್ಲಿಗಳಿಗೆ ಇಂಟಿಮೇಷನ್ ಕೊಟ್ಟು ಆಯ್ತಲ್ಲ, ತಾಲೂಕಾದಂತ ಒಂದು ಅಂಜುಮನ್ ಕಮಿಟಿ ಸ್ಥಾಪನೆ ಮಾಡ್ಬೇಕಂತ ತಾವೆಲ್ಲ ಬರ್ಬೇಕು ಅಂತ ಹೇಳಿ ಅಂಜುಮನ್ ಕಮಿಟಿ ಮುತುವಲ್ಲಿಗಳಿಗೆ ಮಸೂದಿಯ ಎಲ್ಲಾ ಮುತುವಲ್ಲಿಗಳಿಗೆ ಕರೆಸಿ ಒಂದು ಕಲ್ಯಾಣ ಮಂಟಪದಲ್ಲೋ ಏನೋ ಅಂತ ಒಂದು ಫಿಲ್ ಮಾಡುವಂತ ಅದಕ್ಕಾಗಿ ಒಂದು ಪತ್ರಿಕಾ ಉದ್ಯಮವನ್ನು ಮಾಡಬೇಕು ಅಂತ ಹೇಳಿ ಕೆಲವು ಅಪೇಕ್ಷೆ ಪಟ್ಟರು. ಅದಕ್ಕಾಗಿ ಇವತ್ತಿನ ದಿವಸ ಈ ಒಂದು ಕಮಿಟಿ ರಚನೆ ಮಾಡಿಕೊಳ್ಳೋ ಹಾಗೆ ತಮ್ಮಲ್ಲಿ ಕೇಳ್ಕೋಬೇಕು ಅಂತ ಹೇಳಿ ಕೇಳೋಣ, ಪೇಪರಿಗೆ ಹಾಕಿ ಅಂತ ಹೇಳಿದ್ರು. ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಅಭಿಪ್ರಾಯ ಪಟ್ಟು ಮತ್ತು ಬಹಳ ಜನ ಬಂದಿದ್ರು, ಇಲ್ಲ ಹೊಸ ಕಮಿಟಿ ರಚನೆ ಮಾಡಿ ಅಂತ. ಅದಕ್ಕಾಗಿ ಇವತ್ತಿನ ದಿವಸ ಒಂದು ಕಮಿಟಿ ರಚನೆ ಮಾಡ್ಬೇಕಂತ ಪತ್ರಿಕಾ ಮಾಧ್ಯಮಗಳಲ್ಲಿ ಒಂದು ಇದು ಕೊಡಬೇಕು, ಇಲ್ಲ ಹಂಗೆ ಮನವಿ ಕೊಡೋಣ ಅಂತ, ಇಲ್ಲ ಒಂದು ಸಭೆ ಮಾಡೋಣ ಅಂತ ಹೇಳಿ ಅಭಿಪ್ರಾಯ ಪಟ್ಟು, ಅದಕ್ಕಾಗಿ ನೀವೆಲ್ಲರೂ ಕರೆಕ್ಟ್ ಟೈಮಿಗೆ ಬಂದು ಮಹೇಶಣ್ಣ, ಪುನೀತ್, ಜಯಣ್ಣ.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.